ನಮೋ ವೆಂಕಟೇಶ ಚಿತ್ರದಲ್ಲಿ ನಂದೊಂದು ಸಣ್ಣ ಪಾತ್ರ ಇತ್ತು. ಅದನ್ನ ನೋಡೋಣ ಅಂತ ಬಂದೆ. ಬಂದ ಮೇಲೆ ಅನ್ನಿಸ್ತು, ಇದು ಬಹಳ ಅದ್ಭುತವಾದಂಥ ಚಿತ್ರನ ತೆಗೆದಿದ್ದಾನೆ ವಿಜು ಅಂತ. ವಿಜಯ್ ಭಾರದ್ವಾಜು ಬಹಳ ಕಷ್ಟಪಟ್ಟು ಈ ಪಿಕ್ಚರ್ನ ಮಾಡಿದ್ದಾನೆ. ಅದಕ್ಕೆ ನಾನು ಬಹಳ ಸಂತೋಷ. ಆಮೇಲೆ ಶ್ರೀನಿವಾಸ್ ಗೆಜ್ಜಲ್ಗೆರೆ ಅವರು ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಟು ಈ ಚಿತ್ರನ ತೆಗೆಯೋದಕ್ಕೆ ಸಹಕಾರ ಕೊಟ್ರಲ್ಲ ಹಣಕಾಸದಲ್ಲಿ, ಅದಕ್ಕೆ ನನಗೆ ಬಹಳ ಮೆಚ್ಚುಗೆ ಇದೆ. ನನಗೆ ಒಂದು ಖುಷಿಯಾಗಿದ್ದು ಏನಂದ್ರೆ, ಸುಮಾರು ವರ್ಷ ಆದಮೇಲೆ ಪ್ರತಿಯೊಬ್ಬರು ಕೂತ್ಕೊಂಡು ಫ್ಯಾಮಿಲಿನಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಅಷ್ಟು ಜನನ ಕೂತ್ಕೊಂಡು ನೋಡೋ ಅಂತ ಒಂದು ಚಿತ್ರನ ಮಾಡಿರೋದು ಅದ್ಭುತವಾಗಿದೆ ಅನ್ನೋದನ್ನ ಬಹಳ ಸಂತೋಷವಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಒಂದು ಪರಿಸ್ಥಿತಿ ಅವನು ಕ್ರಿಯೇಟ್ ಮಾಡಿದ್ದಾನೆ ವಿಜಯ್ ಭಾರದ್ವಾಜ್. ನಿಜವಾಗ್ಲೂ ತುಂಬಾ ಸಂತೋಷ ಆಯಿತು. ಈ ತರ ಒಂದು ಕಲೆ ಅವನಲ್ಲಿದೆ, ಬಚ್ಚಿಟ್ಕೊಂಡಿದ್ದಾನೆ ಅಂತ ನನಗೆ ಇವತ್ತು ಗೊತ್ತಾಯ್ತು. ಅವನು ಪಿಟಾರ ತೆಗೆದ್ರೆ, ಅಂದ್ರೆ ಆಲ್ಮೇರ ಅಂತ ಏನಂತೀವಲ್ಲ, ಅದ್ ತೆಗೆದ್ರೆ ಇಷ್ಟೊಂದಿದೆ ಅದರಲ್ಲಿ ಅಂತ ನನಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ತುಂಬಾ ಮೆಚ್ಚಿದ್ದೀನಿ ಅವನ ಬಗ್ಗೆ. ನನಗೆ ತುಂಬಾ ಸಂತೋಷ ಆಯ್ತು. ಚಿತ್ರತಂಡ ಬಹಳ ಚೆನ್ನಾಗಿ ಮಾಡಿದೆ. ಅನ್ವಿತಾ ಅನ್ ಅನ್ನ ಏನ್ ಹೇಳಕ್ಕೆ ಮಾತುಗಳೇ ಇಲ್ಲ. ಮೈಂಡ್ ಬ್ಲೋಯಿಂಗ್ ಪರ್ಫಾರ್ಮೆನ್ಸ್ ಮಾಡಿದಾಳೆ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ಅವಳನ್ನ. Anvita Sagar, wish you all the very very best. ಮತ್ತೆ ನಮ್ಮ ಸ್ನೇಹಿತರೆಲ್ಲರೂ ಇದನ್ನಲ್ಲಿ ಮಾಡಿದ್ದಾರೆ. ಎಲ್ರ ಬಗ್ಗೆನೂ ನಾನು ಬಹಳಷ್ಟು ಮೆಚ್ಚುಗೆ ಇಟ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
ನಾನ್ ನಿಮ್ಮ ಕೃತಿ ಬೆಟ್ಟದ್ ಮಾತಾಡ್ತಿರೋದು. ನಮೋ ವೆಂಕಟೇಶ ಅನ್ನೋದು ತುಂಬಾ ಆ, ಹಳೆ ಹೆಸರು, ನಮ್ಗೆ ಮನ್ಸಿಗೆ ತುಂಬಾ ಖುಷಿ ಕೊಡುವಂತ ಹೆಸರು. ಈ ಸಿನಿಮಾದಲ್ಲಿ ನನಗೂ ಒಂದು ರೋಲ್ ಇದೆ ಅನ್ನೋದು ನನ್ಗೆ ಸಖತ್ ಖುಷಿಯಾದ ವಿಚಾರ. ಅಲ್ಲಿ ಶೂಟಿಂಗ್ ಜಾಗದಲ್ಲಿ ಹೋದಾಗಿಂದ, ಅದೇ ನಾನು ಈ ಸಿನಿಮಾ ಕಮಿಟ್ ಆದಾಗಿಂದನು ಈ ಟೀಮ್ ಎಷ್ಟು ಸ್ಟ್ರಗಲ್ ಪಡ್ತಾ ಇದೆ, ಎಷ್ಟೆಲ್ಲ ಶ್ರಮ ವಹಿಸ್ತಾ ಇದೆ ಅನ್ನೋದು ನನ್ಗೆ ಮುಂಚಿಂದನೂ ಗೊತ್ತಿತ್ತು. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸ್ಕ್ರೀನ್ ಮೇಲೆ ನೋಡ್ಬೋದು. ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ರು ಥಿಯೇಟರಿಗೆ ಬಂದು ಸಿನಿಮಾ ನೋಡ್ಲೇಬೇಕು. ಸಖತ್ತಾಗಿದೆ, ನೀವು ಎಂಜಾಯ್ ಮಾಡ್ತೀರಾ. ಖಂಡಿತ ಥಿಯೇಟರ್ ಬಂದು ಸಿನಿಮಾ ನೋಡಿ. Thank you.
Family movie. ಈಗ ಕನ್ನಡದಲ್ಲಿ ಹೇಗೆ ಪುನೀತ್ ರಾಜ್ಕುಮಾರ್ ಮೂವೀಸ್ ನ ಒಂದು ಫ್ಯಾಮಿಲಿ ಆಡಿಯನ್ಸ್ ಬಂದು ಹೇಗ್ ನೋಡ್ತಿದ್ರು, ಹಾಗೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಹೊಸ ಫಿಲಂಗಳನ್ನ ಪ್ರೋತ್ಸಾಹ ಕೊಡಿ. ಯಾವುದೇ ರೀತಿ ಒಂದು ವಲ್ಗರ್ ಸೀನ್ ಆಗ್ಲಿ ಅಥವಾ ಕುತ್ಕೊಂಡ್ ಬೇರೆ ತರ ಒಂಥರ ಮುಜುಗರ ಉಂಟು ಮಾಡೋ ತರ ಯಾವುದೇ ತರ ಒಂದು ಸನ್ನಿವೇಶನೂ ಇಲ್ಲ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಆರಾಮಾಗಿ ಖುಷಿ ಖುಷಿಯಾಗಿ ನೋಡುವಂತ ಒಂದು ಸಿಂಪಲ್ ಮೂವಿ. ದಯವಿಟ್ಟು ಬಂದು ಎಲ್ಲರೂ ಹೊಸ ಫಿಲಮ್ಸ್ ಗಳಿಗೆ ಪ್ರೋತ್ಸಾಹ ಕೊಡಿ. ಇನ್ನೂ ಹೆಚ್ಚು ಇದೇ ತರ ಮೂವಿ ಮಾಡೋದಿಕ್ಕೆ ಅವ್ರಿಗೂ ಒಂದು ಎನ್ಕರೇಜ್ಮೆಂಟ್ ಸಿಕ್ದಾಗತ್ತೆ. Thank you.
Complete family entertainer, ಒಂದು ಕಂಪ್ಲೀಟ್ ಒಂದು ಕೌಟುಂಬಿಕ ಚಿತ್ರ. ಎಲ್ಲೂ ಯಾವುದೇ ರೀತಿ ಮುಜುಗರ ಆಗುವಂತ ಯಾವುದೇ ಸನ್ನಿವೇಶಗಳಿಲ್ಲ. ಎಲ್ಲ ಮನಸ್ಸಿನ ಭಾವನೆಗಳಿಗೆ ಆ, ಆದ್ಯತೆ ಕೊಟ್ಟಿರುವಂತ ಸಿನಿಮಾ ಇದು. ಆ, ಒಂದು ಮೈಲ್ಡ್ ಕಾಮಿಡಿ, ಒಂದು ಸಂತೋಷ ಕೂಟ. ಅದರಲ್ಲಿ ಎಲ್ಲ ಪ್ರತಿಯೊಂದು ಸೀನಿಕ್ ಬ್ಯೂಟೀಸ್ ಇರ್ಬೋದು, ಹಾಡುಗಳಿರ್ಬೋದು, ಆ ಒಂದೊಂದು ದೃಶ್ಯಗಳ ಜೋಡಣೆಗಳಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಈ ಒಂದು ಯಂಗ್ ಟ್ಯಾಲೆಂಟ್ಸ್ಗೆ, ಒಬ್ಬರು ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ಗೆ I think ಎಲ್ಲ ಕನ್ನಡ ಪ್ರೇಕ್ಷಕರು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಆಶಿಸ್ತೀನಿ. ಆ, ಸೆಪ್ಟೆಂಬರ್ ಐದನೇ ತಾರೀಕು ಮತ್ತೆ ಫಿಲಂ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ತುಂಬಿದ ಗೃಹಗಳಲ್ಲಿ ಇದು ಮುಂದೆ ಬರಲಿ ಅಂತ ಆಸೆ ಪಡ್ತೀನಿ. ಪ್ರೋತ್ಸಾಹ ಕೊಡಿ. Thank you so much.
ನಮಸ್ಕಾರ. ನಮೋ ವೆಂಕಟೇಶ, ಆರುಷ್ ಪಿಕ್ಚರ್ಸ್ ಅವರ ನಮೋ ವೆಂಕಟೇಶ ನನ್ನ ಆಪ್ತ ಸ್ನೇಹಿತ ವಿಜಯ್ ಭಾರದ್ವಾಜ್ ಅವರು ಮಾಡಿರ್ತಕ್ಕಂಥ ಚಿತ್ರ. ನಿರ್ದೇಶನ, ಕತೆ, ಚಿತ್ರಕಥೆ. ಅವರು ಬಹಳ ವರ್ಷಗಳಿಂದ ನನಗೆ ಆಪ್ತ ಸ್ನೇಹಿತರು. ಸಲಹೆಗಳನ್ನು ಕೇಳ್ತಾ ಇದ್ರು. ಅವರ ಶಾರ್ಟ್ ಫಿಲ್ಮ್ಸ್ನೆಲ್ಲ ನೋಡಿದ್ದೀನಿ. ತುಂಬ ಒಳ್ಳೆ ಹುಡುಗ, ಉತ್ಸಾಹಿ. ನಾನು ಕೆಲವು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ ಸಂದರ್ಶನದಲ್ಲಿ, ಇವರು ಬಹಳಷ್ಟು ಕಡೆ ಶಂಕರ್ನಾಗ್ ಅವರನ್ನ ಹೋಲಿಕೆ ಆಗತ್ತೆ, ಅವರ ಹುಮ್ಮಸ್ಸು, ಎಲ್ಲರ ಜೊತೆ ಬೆರೆಯೋದಾಗ್ಲಿ, ಡೌನ್ ಟು ಅರ್ತ್. ಈ ಚಿತ್ರ ಪ್ರಾರಂಭ ಮಾಡಿದಾಗ ಕೆಲವು ಸಲಹೆಗಳನ್ನೆಲ್ಲ ಕೇಳ್ತಾ ಇದ್ರು, ಕೊಡ್ತಾ ಇದ್ದೆ. ಒಂದು ಪಾತ್ರ ಇದೆ, ಅದನ್ನು ನೀವೇ ಮಾಡಬೇಕು, ನೀವು ಯಾವಾಗ ಕೊಡ್ತಿರೋ ಡೇಟು ಅವಾಗ ಬಂದು ನಾನು ಶೂಟಿಂಗ್ ಇಟ್ಕೋತೀನಿ ಅಂದರು. ಅಷ್ಟು ಬ್ಯುಸಿಯಾಗಿರೋ ನಟ ಏನಲ್ಲಪ್ಪ ನಾನು, ನೀನು ಹೇಳ್ದೆ ನಾನು ಬರ್ತೀನಿ ಅಂತ ಹೇಳಿದೆ, ಹೋಗಿ ಮಾಡಿ ಬಂದೆ. ಆದರೆ ಈಗ ಸಿನಿಮಾ ನೋಡಿದ ಮೇಲೆ ಆ ಪಾತ್ರದ ವೈಶಿಷ್ಟ್ಯ ಎಷ್ಟು ಚೆನ್ನಾಗಿದೆ ಅಂತ ನಾನು ಈಗ ಗೊತ್ತಾಗ್ತಾ ಇದೆ. ಈ ಚಿತ್ರದಲ್ಲಿ ಕತೆ ಆಗಲಿ, ಸಂಭಾಷಣೆ ಆಗಲಿ, ಎಮೋಷನ್ಸ್ ಆಗಲಿ, ಕಾಮಿಡಿ ಆಗಲಿ, ಪ್ರತಿಯೊಂದು ಸಮ್ಮಿಳನಗೊಂಡು ಮನೇಲಿ ನಾನೇ ಕಣ್ಣೀರು ಹಾಕ್ಬಿಟ್ಟು ಬಂದೆ. ಅದು ಆನಂದ ಬಾಷ್ಪ. ಈ ಒಂದು ಸೊಸೈಟಿಗೆ ತಕ್ಕಂಗೆ ಎಲ್ಲವನ್ನೂ ಸೇರಿಸಿ ಒಂದು ಸಿನಿಮಾ ಮಾಡಿದ್ದಾರೆ. ಇದು ನಿಜಕ್ಕೂ ಅದ್ಭುತವಾದಂಥ ಸಿನಿಮಾ. ನೀವೆಲ್ಲ ಈ ಸಿನಿಮಾವನ್ನು ನೋಡಬೇಕು. ಥಿಯೇಟ್ರಿಗೆ ಬಂದು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ. ಎಲ್ರಿಗೂ ಒಳ್ಳೇದಾಗಲಿ, ನಿರ್ಮಾಪಕರಿಗೂ ಒಳ್ಳೇದಾಗಲಿ, ಇಂಥ ಒಳ್ಳೆ ಚಿತ್ರಗಳನ್ನ ಮಾಡುವಂತ ಅವಕಾಶ ಸಿಗಲಿ ಅವರಿಗೆ. ನಮಸ್ಕಾರ.
ಅರ್ಜುನ್ ಆದಿದೇವ್. ಈಗಷ್ಟೇ ನಮೋ ವೆಂಕಟೇಶ ಅನ್ನೋ ಸಿನಿಮಾ, ವಿಜಯ್ ಭಾರದ್ವಾಜ್ ಅವರು ಚೊಚ್ಚಲವಾದ ನಿರ್ದೇಶನದಲ್ಲಿ ಬಂದಿರುವಂತ ಸಿನಿಮಾ. ಹಾಗೆ ಅವರು ನಟಿಸಿದ್ದಾರೆ, ಬರ್ದಿರೋದು ಅವರೇ ಕೂಡ. ಒಂದು ಒಳ್ಳೆ ಪ್ರಯತ್ನ. ಟೆಕ್ನಿಕಲಿ ಇದೊಂದು ಚೂರು ಚೆನ್ನಾಗಿ ಮಾಡ್ಕೊಂಡಿದ್ರೆ probably it would been a better cinema. But ಅದ್ಭುತ ಅದ್ಭುತ ವಿಷಯಗಳಿದಾವೆ ಇದರಲ್ಲಿ. ಅಂಡ್ ಒಂದು ಓವರ್ ಆಲ್ ಒಂದು ಒಳ್ಳೆ ವಿಷಯನ ಇಟ್ಕೊಂಡು ಈ ಸಿನಿಮಾನ ಹೆಣೆದಿದ್ದಾರೆ. ಆ ಒಂದು ಪ್ರಯತ್ನಕ್ಕೆ, ಆ ಒಂದು ಮನಸ್ಥಿತಿಗೆ ಇವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಅಗೇನ್, ತುಂಬಾ ಪಾತ್ರಗಳು ಚೆನ್ನಾಗೆ ಇಷ್ಟ ಆಗಕ್ ಶುರು ಆಗ್ತವೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಸಿಂಹ ಅಲಿಯಾಸ್ ಶ್ಯಾಮ್ ಪ್ರಸಾದ್ ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅಗೇನ್ ತಾತ ಕೂಡ ಅದ್ಭುತವಾಗಿದ್ದಾರೆ. And again he himself Vijay Bharadwaj ಅವರು ಅವರು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋಯಿನ್ ಕೂಡ very good. And and all the characters, ಕ್ಯಾರೆಕ್ಟರ್ಗಳೆಲ್ಲ utilisation ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. And one of the favourite song ಇದೆ ನನಗೆ ಇಲ್ಲಿ. ಇದರಲ್ಲಿ ಒಂದು ಬ್ಯೂಟಿಫುಲ್ ಸಾಂಗ್ ಬಂದಿತ್ತು. That song is very beautiful. ಹಾಗೆ ಸೆಕೆಂಡ್ ಹಾಫ್ ಅಲ್ಲಿ ವಿಷಯಗಳು ತುಂಬಾ ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ. First half could have been ಇನ್ನು crispier, and I think technically ಒಂಚೂರು ಅಡ್ರೆಸ್ ಮಾಡಿದ್ರೆ ಇವರು ಒಬ್ಬ ಪ್ರಾಮಿನೆಂಟ್ ಫಿಲ್ಮ್ ಮೇಕರ್ ಆಗೋ ಸಾಧ್ಯತೆಗಳಿದೆ ಅಂತ ನಾನು ಹೇಳ್ಬಲ್ಲೆ. To the entire team of Namo Venkatesha, I wish you all the very best. ಚೆನ್ನಾಗಾಗ್ಲಿ, ಇನ್ನಷ್ಟು ಜನಕ್ಕೆ ತಲುಪ್ಲಿ, ಅಂಡ್ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಜೊತೆಗೆ ಮತ್ತಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಲಿ ಇಡೀ ತಂಡ ಅಂತ ನಾನು ಕೇಳ್ಕೊತೀನಿ. All the very best. Thank you.
ಏನ್ ಇಟ್ಕೊಂಡಿದಾರೋ ಅದನ್ನ ಅವರು ಯಾವ ಹೇಗೆ ಪೂರೈಸಬೇಕು, ಆ ಪೂರೈಸನ್ನ ಪೂರೈಸಕ್ಕದಕ್ಕೆ ಬೇರೆ ಯಾರ್ದು ನಿಬಂಧನೆಗಳಾಗಬಾರ್ದು. ಅದರಿಂದ ಅದೇ ತರ ಮನೆತನ, ಆಮೇಲೆ ತಂದೆ ತಾಯಿಗಳು ಏನನ್ನ ಆಸೆಗಳು ಇಟ್ಕೊಂಡಿರ್ತಾರೋ ಅದನ್ನು ಆ, ಹೇಗೆ ಪೂರೈಸಬೇಕು ಅನ್ನೋ ಒಂದು ಮೆಸೇಜ್ ಇದೆ. ಆಮೇಲೆ ಒಂದು ಆ, ಪ್ರೀತಿ ಕತೆ ಇದೆ ಇದರಲ್ಲಿ. ಕೊನೆಯಲ್ಲಿ ಟ್ವಿಸ್ಟ್ಗಳು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಫ್ರೆಂಡ್ಶಿಪ್, ರಿಲೇಶನ್ಶಿಪ್ ಎಲ್ಲಾನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಚೆನ್ನಾಗಿ ಓಡ್ಲಿ, ಹಂಡ್ರೆಡ್ ಡೇಸ್ ಆಗ್ಲಿ ಅಂತ ಆಶಿಸ್ತೀನಿ. Thank you.
ತುಂಬಾ ಚೆನ್ನಾಗಿದೆ. ಮತ್ತೆ ಸ್ಲೋ ಸಬ್ಜೆಕ್ಟ್, ಕಾಮಿಡಿ, ಒಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂತ್ ನೋಡ್ಬೋದು. ಸಿನಿಮಾ ಚೆನ್ನಾಗಾಗುತ್ತೆ.
ಆ, ನನ್ನ ಹೆಸರು ಮಂಜು ಪಾಟೀಲ್. ಈಗ ತಾನೇ ನಮೋ ವೆಂಕಟೇಶ ಸಿನಿಮಾ ನೋಡಿದೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಕನ್ನಡ ಪ್ರೇಕ್ಷಕರು ಥಿಯೇಟರ್ಗಳಿಗೆ ಬರ್ತಿಲ್ಲ ಅನ್ನೋ ಟೈಮಲ್ಲಿ, ಚಿತ್ರ ಚಿತ್ರಮಂದಿರಕ್ಕೆ ಬರ್ತಿಲ್ಲ ಅನ್ನೋ ಸಮಯದಲ್ಲಿ ಇಂಥ ಸಿನಿಮಾಗಳು ಬಂದ್ರೆ ಪ್ರೇಕ್ಷಕರು, ಕನ್ನಡ ಪ್ರೇಕ್ಷಕರು ಖಂಡಿತವಾಗಿ ಬಂದು ಸಿನಿಮಾ ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಿರ್ದೇಶನ ಡಿಪಾರ್ಟ್ಮೆಂಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಿನಿಮಾದಲ್ಲಿ ಆ, ಹಾಡುಗಳು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಪ್ರತಿಯೊಬ್ಬರ ಪಾತ್ರ ಕೂಡ ತುಂಬಾ ಚೆನ್ನಾಗಿದೆ. ಹಾಸ್ಯಕ್ಕೆ ತುಂಬಾ ಪ್ರಧಾನವಾಗಿ ಒತ್ತು ಕೊಟ್ಟಿದ್ದಾರೆ. ಸಕುಟುಂಬ ಸಮೇತವಾಗಿ ಬಂದು ನೋಡುವಂತ ಒಂದು ಸಿನಿಮಾ. ಇಂಥ ಸಿನಿಮಾನ ಕನ್ನಡ ಪ್ರೇಕ್ಷಕರು ಕೈ ಹಿಡಿತಾರೆ ಅಂತ ನಂಬಿಕೆ ಇದೆ. ಕನ್ನಡ ಸಿನಿಮಾ ಗೆಲ್ಲಿ. ನಮಸ್ತೆ.
ಸೊ ಸಿನಿಮಾ ಬಗ್ಗೆ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ?
Thank you ಕಾಂಪ್ಲಿಮೆಂಟ್ಗೆ. Cinema experience ತುಂಬಾನೇ ಚೆನ್ನಾಗಿತ್ತು. ನನಗೆ ಪಾತ್ರ ನನಗೆ ಇಷ್ಟ ಆಗಿದ್ರಿಂದಾನೇ ನಾನು ಜಾಸ್ತಿ ಪಾತ್ರಕ್ಕಾಗ್ಲಿ ಅಥವಾ ನನ್ನ ಕಾಸ್ಟ್ಯೂಮ್ ಬಗ್ಗೆನೂ ನಾನು ತುಂಬಾ ಕೇರ್ ತಗೊಂಡು ವರ್ಕ್ ಮಾಡಿದ್ದೆ. ಆ್ಯಂಡ್ ನನಗೆ ಅವ್ರ ಪಾತ್ರನ ಎಕ್ಸ್ಪ್ಲೇನ್ ಮಾಡಿದ್ದು ಕೂಡ ನನಗೆ ಇಷ್ಟ ಆಗಿತ್ತು. ನನ್ನ ಪಾತ್ರ ಇದರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದ್ರಿಂದ ಒಂದು ಸ್ವಾರ್ಥ ಚೆನ್ನಾಗಿತ್ತು ಅಂತ. ಆ್ಯಂಡ್ ಎಲ್ಲರೂ ಇವತ್ತು ಆ, ನೋಡಿರ್ತಾರೆ ಸಿನಿಮಾನ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನೀವು ನಿಮ್ಮ ಆ, ಸ್ನೇಹಿತರನ್ನ ಅಥವಾ ನಿಮ್ಮ ಬಂಧುಗಳನ್ನ ಕರ್ಕೊಂಡು ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವದಿಸಿ. Thank you.
Sir, ನಿಮ್ಮದೊಂದು ಪಾತ್ರ ವಿಭಿನ್ನವಾಗಿ ಬಂದಿದೆ ಸರ್. ತಮ್ಮನ
ವಿಭಿನ್ನವಾಗಿ ಬಂದಿದೆ.
ತಮ್ಮನ ಪಾತ್ರ ಹೇಗಿತ್ತು ಸರ್?
ಹಾ, ಅದೇ ಹೀರೋಯಿನಿಗೆ ತಮ್ಮ ಆಗಿದೆ, ವಿಭಿನ್ನವಾಗಿದೆ.
ನಿಮ್ಗೆ ಆ ಕ್ಯಾರೆಕ್ಟರ್ ಹೇಗೆ ಸಿಕ್ತು ಏನು?
ಖುಷಿ ಆಯ್ತು. ಆ ವಿಜಿ ನಲ್ಕೆ ಸಿನಿಮಾಲ್ ಪರಿಚಯ ಆಗಿದ್ದು, ಬಂದು ಒಂದ್ ಒಳ್ಳೆ ಪಾತ್ರ ಇದೆ ಮಾಡು ಅಂದಿದ್ದ. ಚೆನ್ನಾಗಿದೆ. ನೀವೆಲ್ಲ ಸಿನಿಮಾ ನೋಡಿರಲ್ಲ, ನಿಮ್ಗೆಲ್ಲ ಇಷ್ಟ ಆಗಿದೆ? ಇಷ್ಟ ಆಯ್ತಲ್ವಾ? ಎಸ್, ಅಲ್ಲಿಗೆ our job is done. So ಇಲ್ಲಿ ನನ್ಗೆ ಒಬ್ಬರನ್ನೇ ತುಂಬಾ ಅವ್ರ ಅವ್ರ ಬಗ್ಗೆ ಹೇಳ್ಬೇಕು, ಅವ್ರ ಬಗ್ಗೆ ಖುಷಿಯಿಂದನೂ ಆಮೇಲೆ ಅವ್ರ ಬಗ್ಗೆ ಮಾತಾಡೋದಂದ್ರೆ ನಮ್ಮ ಪ್ರೊಡ್ಯೂಸರ್ ಶ್ರೀನಿವಾಸ್ ಸರ್. ಒಂದು ಹೊಸ ತಂಡಕ್ಕೆ ಇಷ್ಟೆಲ್ಲ ರೀತಿ ಸಪೋರ್ಟ್ ಮಾಡಿ ಹೊಸೊಬ್ರಿಗೆ ಸಿನಿಮಾ ಮಾಡೋದೇ ಕಷ್ಟ, ಅದ್ರಲ್ಲೂ ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ರೆ thank you sir. ಇವತ್ತು ನಿಮ್ಮ ಪ್ರತಿಫಲಕ್ಕೆ
ಪ್ರಯತ್ನಕ್ಕೆ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಿದೆ.
ಆ, ಅದೇ ಪ್ರತಿಫಲಕ್ಕೆ ಇವತ್ತು ಎಷ್ಟು ಚೆನ್ನಾಗಿ ಸಿಕ್ಕಿದೆ ನೋಡಿ ಅಂತ ಉಲ್ಟಾ ಪಲ್ಟಾ, ಅದೇ ಎಕ್ಸೈಟ್ಮೆಂಟ್ ಅಲ್ಲಿ ಉಲ್ಟಾ ಪಲ್ಟಾ ಆಗ್ತಿದೆ. Thank you. ಇವತ್ತು ಬಂದಿರೋ ಎಲ್ಲ ಪೇಡ್ ಪ್ರೀಮಿಯರ್ ನ ಎಲ್ಲ ಪ್ರೇಕ್ಷಕರಿಗೂ ನಾವು thank you ಹೇಳ್ತಾ ಇದೀವಿ, ಹಾಗೂ ಮಾಧ್ಯಮದವ್ರಿಗೂ thank you. Kannada ಸಿನಿಮಾನ ನೋಡಲ್ಲ ನೋಡಲ್ಲ ಅಂತಿದ್ರೆ ಇವತ್ತೇ ಸಾಕ್ಷಿ ಬಂದಿದ್ದಾರೆ ಎಷ್ಟೊಂದ್ ಜನ. ಸದಪರಿಚಯ ಸಿನಿಮಾ ಮಾಡಿದೀವಿ, ಫ್ಯಾಮಿಲಿ ಅವರೆಲ್ಲ ಕೂತ್ ನೋಡೋ ಹಾಗೆ ಮಾಡಿರುವಂತ ಸಿನಿಮಾ. ನೀವೆಲ್ಲ ಬಂದಿರೋ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ಬನ್ನಿ, ಮತ್ತೊಮ್ಮೆ ಸಿಗೋಣ, ಮತ್ತೊಮ್ಮೆ ಮಾತಾಡೋಣ. Thank you.
ಖುಷಿ ಆಗ್ತಾ ಇದೆ, ಯಾಕೆ ಅಂತಂದ್ರೆ ಇಷ್ಟೊತ್ತಾದ್ರೂ ಕೂಡ ಎಲ್ಲರೂ ಬಂದು ನಮ್ಮ ಪೇಯ್ಡ್ ಪ್ರೀಮಿಯಂ ಶೋನ ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಡೀ ತಂಡ. ಯಾಕೆಂತಂದ್ರೆ it's A team effort. ನಮ್ಗೆ ಗೊತ್ತಿದೆ ಎಷ್ಟು ಕಷ್ಟ ಆಯ್ತು ಅಂತ. ಪ್ರತಿಯೊಬ್ರು ಕೂಡ ಅವರ ಶಕ್ತಿ ಮೀರಿ ಎಲ್ಲ ಆಕ್ಟಿಂಗ್ ಇರ್ಬೋದು, ಕೆಲಸಗಳಿರ್ಬೋದು ಮಾಡಿದ್ದಾರೆ. ಅದರ ನೇತೃತ್ವವನ್ನ ನಮ್ಮ captain of the ship Vijay Bharadwaj ಅವ್ರು ತಗೊಂಡು ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಚಿತ್ರಮಂದಿರದಲ್ಲೇ ಇದನ್ನ ಸಿನಿಮಾ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಬೇಕು. ಮತ್ತಷ್ಟು ಚಿತ್ರಗಳನ್ನ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಡ್ತೀನಿ.
ಸರ್, ಈ ಕತೆ ಒಪ್ಕೊಳ್ಳೋಕೆ ಏನಾದ್ರು ಇನ್ಸ್ಪೈರ್ ಇದೆಯಾ, ಹೇಗೆ ಏನಾದ್ರು?
ಏ- ಏನಿಲ್ಲ, ಅವ್ರು ಹೇಳಿದ್ರು ಕತೆ ಇಷ್ಟ ಆಯ್ತು. ಒಂದು ಏನಂತಂದ್ರೆ ನಾವು ಮೊದಲಿಂದನೂ ಒಂದು ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡಿ, ಎಂಟು ವರ್ಷದಿಂದ ಎಂಬತ್ತು ತೊಂಬತ್ತು ವರ್ಷದವರೆಗೆ ಯಾವುದೇ ಮುಜುಗರ ಇಲ್ಲದೆ ನೋಡುವಂತ ಒಂದು ಸಿನಿಮಾನ ಮಾಡ್ಬೇಕು. ಜೊತೆಗೆ ಹಾಡುಗಳಿರ್ಬೋದು, ಸಂಭಾಷಣೆ ಎಲ್ಲವೂ ಅಚ್ಚುಕಟ್ಟಾಗಿರುವಂತದ್ದು ಮಾಡ್ಬೇಕು ಅಂತ ಮೊದಲಿಂದನೂ ಇತ್ತು. ಅದು ಇವತ್ತು ನಮ್ಗೆ ಆ, ಆಗಿದೆ. ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಆ- ಅದೊಂದೇ ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಆ ತರ
ಲಿರಿಕ್ಸ್ ಬರ್ತಿರೋದು ಹೇಳಿ ಸರ್, ಅದಕ್ಕೆ ಸಿನಿಮಾ ಮಾಡಿದೆ.
ಈ ಹಾಡಲ್ಲಿ, ಈ ಸಿನಿಮಾದಲ್ಲಿ ನಾನು ಮೂರು ಹಾಡುಗಳನ್ನ ಬರೆದಿದ್ದೇನೆ. ಬಹುಶಃ ಅದು ಇಷ್ಟ ಆಗಿದೆ ಅನ್ಸುತ್ತೆ, ಅದಕ್ಕಾಗಿ ಹೇಳ್ತಾ ಇದ್ದಾರೆ.
ಆ ಹಾಡುಗಳಾಗ್ಲೇ ಸೂಪರ್ ಹಿಟ್ ಆಗಿದೆ. ಏನೋ ಖುಷಿ ಹಾಡಾಗಿರ್ಬೋದು, ಎದೆಯಲ್ಲಿ ಪ್ರೇಮ ಕಿಲನ ವಿ ಮನೋಹರ್ ಸರ್ ಬರ್ದಿದ್ದಾರೆ. ದಾರುಣ ದಂಡನ ನಮ್ ಸರ್ರೇ ಬರ್ದಿರೋದು. ಹೋ ಎಂದಿದೆ ಹೃದಯ ಆ ಹಾಡನ್ನು ನಮ್ ಸರ್ರೇ ಬರ್ದಿರೋದು.
Thank you, thank you.
ಮಾತಾಡೋಷ್ಟು ದೊಡ್ಡ ಪಾತ್ರ ನಂದಲ್ಲ, ಆದ್ರೆ ಈ ಟೀಮಲ್ಲಿ ಒಳ್ ನಾನು ಒಬ್ಬಳೆ ಒಬ್ಳಾಗಿ ಈ ಇವ್ರ ಜೊತೆ ಕೆಲಸ ಮಾಡೋದಿದೆಯಲ್ಲ, ಅದು ತುಂಬಾ ಖುಷಿ ವಿಚಾರ. ಸಿನಿಮಾ ಶುರು ಆಗಕ್ಕಿಂತ ಮುಂಚೆನೂ ಪ್ರತಿ ಒಂದು ಅಪ್ಡೇಟು, ನಾ ಮಾಡೋ ಸಣ್ಣ ಪಾತ್ರ ಆದ್ರೂ ನಿರ್ದೇಶಕರು ನಂಗೆ ಕಾಲ್ ಮಾಡಿ ಎಲ್ಲದನ್ನು ಅಪ್ಡೇಟ್ ಕೊಡ್ತಿದ್ರು. ಹಾಗಾಗಿ ಈ ಟೀಮಲ್ಲಿ ಕೆಲಸ ಮಾಡೋ ಖುಷಿ ತುಂಬಾ ಇದೆ. ನಾನು ನಿರ್ದೇಶಕರಿಗೆ ಮತ್ತೆ ಎಲ್ಲಾ ಕಲಾವಿದರಿಗೂ ಈ ಸಿನಿಮಾದಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದ್ರಲ್ಲೂ ದೀಪಾಕನ್ ರೋಲ್ ಅಂತೂ ಸೂಪರ್ ಆಗಿ ಬಂದಿದೆ. ಒಂದೊಂದ್ ಶಾರ್ಟ್ ಅಲ್ಲೂ ಹೀರೋಯಿನ್ ಅಷ್ಟೇ ಚೆನ್ನಾಗ್ ಕಾಣಿಸ್ತಿದ್ದಾರೆ. ಸೊ ಸಿನಿಮಾ ಚೆನ್ನಾಗ್ ಆಗ್ಲಿ. ನಾ ಎಲ್ಲರ ಹತ್ರಲ್ಲೂ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಇಂಥ ಒಳ್ಳೆ ಸಿನಿಮಾನ ಇಡೀ ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿದ್ರೆ ತಂಡಕ್ಕೂ ಖು- ಖುಷಿ ಆಗುತ್ತೆ, ನಿಮ್ಗೂ ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಸಿನಿಮಾ ನೋಡಿ. Thank you. ತಂಡಕ್ಕೂ ಖು- ಖುಷಿ ಆಗುತ್ತೆ, ನಿಮ್ಗೂ ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಸಿನಿಮಾ ನೋಡಿ. Thank you.
ನಮಸ್ಕಾರ, ನಾನು ಶರತ್ ಆರೋಹಣ, ಈ ಚಿತ್ರದ ಸಂಗೀತ ನಿರ್ದೇಶಕ. ಸೊ ಡೇ ಒನ್ ಇಂದ, ಅಂದ್ರೆ ಕತೆ ಹೇಳ್ದ ಹೇಳೋ ಟೈಮಿಂದಾನು ಈ ಸಿನಿಮಾ ಆಚೆ ಬರೋವರೆಗೆ ಎಕ್ಸ್ಪೀರಿಯನ್ಸ್ ನೋಡಿದ್ರೆ, ಅವ್ರ ಕತೆ ಹೇಳುವಾಗ ಏನ್ ಅವರ ವಿಜುವಲೈಸೇಷನ್ ಇತ್ತು, ಸಿನಿಮಾ ಆಚೆ ಬಂದಾಗ್ಲೂ ಅದು ಪರ್ಫೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗಿದೆ. ಜೊತೆಗೆ ಸಾಂಗ್ಸ್ ಮಾಡೋವಾಗ್ಲೂ ವಿಜಯ್ ಅವರು ಮತ್ತೆ ಸ್ಕೋರಿಂಗ್ ಮಾಡೋವಾಗ್ಲೂ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಮಾಡೋವಾಗ್ಲೂ ವಿಜಯ್ ಅವರು ಪಕ್ಕದಲ್ಲೇ ಕೂತ್ಕೊಂಡು ಆಲ್ಮೋಸ್ಟ್ ಹೆಂಗ್ ಹೆಂಗ್ ಬೇಕು ಹಂಗೆ ಮ್ಯೂಸಿಕ್ ಮಾಡಿಸ್ಕೊಂಡಿದ್ದಾರೆ. ಈಗಲೂ ಜೊತೆಗೆ ಇದ್ದಾರೆ. ಪಕ್ಕದಲ್ಲಿರೋದಕ್ಕಿಂತ ಜೊತೆಗಿರೋದು ಮುಖ್ಯ. ಆ, ಹಾಗಾಗಿ ಇನ್ನೊಂದು ಏನು ಕಂಫರ್ಟಬಲ್ ಸಿಚುವೇಶನ್ ಅಂತಂದ್ರೆ, ಇಡೀ ಸಿನಿಮಾ ಎಲ್ಲೂವೇ ಒಂಥರ ಮುಜುಗರ ಕ್ರಿಯೇಟ್ ಮಾಡುವಂತ ಸೀನ್ ಎಲ್ಲೂ ಇಲ್ಲ. ಹಾಗಾಗಿ ಇಡೀ ಸಿನಿಮಾ ರಾಜಾರೋಷವಾಗಿ ನಾವು ಮ್ಯೂಸಿಕ್ ಮಾಡುವಂತ ಒಂದು ಅವಕಾಶ ಇತ್ತು. ಮನೇಲೂ ಕೆಲವು ಸರಿ ನಾನು ಮ್ಯೂಸಿಕ್ ಮಾಡಿರುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಎಲ್ಲರೂ ನೋಡುವಂತ ಫಿಲಮ್ ಇದು. ಚಿಕ್ಕ ಮಕ್ಳು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಎಲ್ಲರೂ ನೋಡುವಂತ ಫಿಲಮ್. ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಈ ಫಿಲ್ಮ್ ನ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಕೊನೆ ಹಾಡಲ್ಲಂತೂ ಎಲ್ಲರೂ ಹಾಡು ಮುಗಿದ ತಕ್ಷಣ ಚಪ್ಪಾಳೆ ತಟ್ಟಿದ್ರು ಇಲ್ಲಿ ಬಂದಿರೋರೆಲ್ಲರೂ. ಅದರಲ್ಲೇ ನಮ್ಮ ಯಶಸ್ಸು ಸ್ವಲ್ಪ ಕಾಣ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ. ಬಹಳ ಧನ್ಯವಾದಗಳು.
ನಮಸ್ಕಾರ. ಗೆಜ್ಜಲಗೆರೆ ಶ್ರೀನಿವಾಸ್ ನಿರ್ಮಾಪಕರ ಕಡೆಯಿಂದ ಒಳ್ಳೆ ಸಿನಿಮಾ ಹೊರಗಡೆಗೆ ಬಂದಿದೆ. ಇವತ್ತು ನಾವು ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿದೀವಿ, ನೀವು ಎಲ್ಲರೂ ನೋಡಿದೀರಾ. ಒಳ್ಳೆ ಕತೆ ಇದೆ, ಒಳ್ಳೆ ಸಂಭಾಷಣೆ ಇದೆ, ಒಳ್ಳೆ ಸಂಗೀತ ಇದೆ, ಎಲ್ಲರಿಂದಲೂ ಪರ್ಫಾರ್ಮೆನ್ಸ್ ತೆಗೆಸಿದ್ದಾರೆ ನಿರ್ದೇಶಕರು. ತಾವೇ ಸ್ವತಃ ರಚನೆ ಮಾಡಿ ನಾಯಕನ ಪಾತ್ರವನ್ನು ಮಾಡಿ ನಮ್ಮೆಲ್ಲರನ್ನ ನಮ್ಮೆಲ್ಲರಿಂದ ಕೆಲಸ ತೆಗೆಸಿ ಒಳ್ಳೆ ಒಂದು ಕಂಟೆಂಟ್ ಇರುವಂತ ರೊಮ್ಯಾನ್ಸ್ ಕಾಮಿಡಿ ಸಿನಿಮಾನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಬೇರೆ ಭಾಷೆಗಳಿಗೆ ಕಂಪೇರ್ ಮಾಡಿದ್ರೆ ನನ್ನ ಒಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬರಲ್ಲ ಅನ್ನೋ ಒಂದು ಅಪವಾದ ಇದೆ. ಆ ಅಪವಾದ ಇದು ಖಂಡಿತವಾಗಿ ಹೋಗ್ಲಾಡ್ಸುತ್ತೆ. ಸೊ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ನಲ್ಲಿ, ವಾಟ್ಸ್ಆಪ್ ನಲ್ಲಿ, ವರ್ಡ್ ಆಫ್ ಮೌತ್ ನಲ್ಲಿ ಈ ಸಿನಿಮಾ ಈ ತರ ಇದೆ ಅಂತ ನೀವು ಬಾಯಿಂದ ಹೇಳಿದ್ರೆ ಸಾಕು, ಕನ್ನಡದ ಜನತೆ ಬಂದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ನನಗೆ ಇದರಲ್ಲಿ ರಿಟೈರ್ಡ್ ಕರ್ನಲ್ ಕ್ಯಾರೆಕ್ಟರ್ ಕೊಟ್ಟು ಆ, ನಟನೆ ಮಾಡಿ, ನನ್ನಿಂದ ನಟನೆ ತೆಗ್ಸಿ, ಡ್ಯಾನ್ಸ್ ಮಾಡಿಸಿ ಡ್ಯಾನ್ಸ್ ಮಾಡಿಸಿ ನನ್ನನ್ನು ಈ ಮಟ್ಟಿಗೆ ಹೊಗಳಿಸ್ಕೊಳ್ಳೋ ಹಾಗೆ ಮಾಡಿದ ಡೈರೆಕ್ಟ್ರು ಶ್ರೀ ವೆಂಕಟೇಶ್ ಅವರಿಂದ, ವಿಜಯ್ ಭಾರದ್ವಾಜ್ ಅವರಿಗೆ ನನ್ನ ಡ್ಯಾನ್ಸ್ ಮಾಡ್ಸೋದಕ್ಕೆ ಇವರು ನನಗೆ ಸಾಧ್ಯ ಆಗಲ್ಲ ಆಗಲ್ಲ ಅಂದ್ರೆ ನನ್ನ ಕಡೆ ಡ್ಯಾನ್ಸ್ ಮಾಡಿ ಮಾಡ್ಸಿದ್ದಾರೆ. ಅದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ. ಆಮೇಲೆ ಎಲ್ಲಾ ನಟರು ಅಷ್ಟೇ, ಅವ್ರವ್ರು ಏನೇನು ನಟನೆ ಮಾಡ್ಬೇಕು, ಆಕ್ಟ್ ಮಾಡ್ಬೇಕು ಎಲ್ಲದನ್ನು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ ನಮ್ಮನ್ನ ಗೆಲ್ಸಿ, ಆ ನಿರ್ಮಾಪಕರನ್ನ ಗೆಲ್ಸಿ, ನಿರ್ದೇಶಕರು ಹೊಸ ಹೊಸ ಕಥೆಗಳು ಮಾಡ್ಕೊಂಡು ಹೊಸ ಹೊಸ ಸಿನಿಮಾಗಳು ಬರೋ ತರ ಮಾಡ್ತಾರೆ. Thank you.
ಆ, ನಾನು ಈ ತಂಡಕ್ಕೆ ಕೋ ಪ್ರೊಡ್ಯೂಸರ್ ಆಗಿ ಸೇರಿದೆ. ಆಗ ನನಗೆ ಈ ಕಥೆನೂ ಗೊತ್ತಿಲ್ಲ, ಡೈಲಾಗ್ಸು ಗೊತ್ತಿಲ್ಲ, ಏನೂ ಗೊತ್ತಿರ್ಲಿಲ್ಲ. ಜಸ್ಟ್ ವಿಜಯ್ ಭಾರದ್ವಾಜ್ ಅವರಿಂದ ಪರಿಚಯ ಆಗಿ I just got into it. ಇವತ್ತು ಸಿನಿಮಾ ನೋಡಿದಾಗ I think comedy ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. Very you know well narrated movie. ಆಮೇಲೆ ಆ, ನಾನು ತುಂಬಾ ಎಂಜಾಯ್ ಮಾಡಿದ್ದು ಅಂದ್ರೆ ನಮ್ಮ ಇವ್ರ ಕಾಮಿಡಿ, ನಮ್ಮ ಸಿಂಹ ಸಿಂಹ ಅವ್ರ ಕಾಮಿಡಿ. ಅಂಡ್ I think ಒಂದು ಪೇರೆಂಟಿಂಗ್ ಬಗ್ಗೆ, ಒಂದು ಕಂಡೀಷನಿಂಗ್, ಮೆಂಟಲ್ ಕಂಡೀಷನಿಂಗ್ ಬಗ್ಗೆ ಆ, ತುಂಬಾ ಒಂದು ಆ, ನಾಜೂಕಾಗಿ ಒಂದು ಲೈನ್ ನ ತಗೊಂಡೋಗಿ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿದ್ರೆ, I think ಎಲ್ಲಾರು ಬಂದು ವಾಚ್ ಮಾಡುವಂತ ಫಿಲ್ಮ್, ಅದಕ್ಕೂ ಫ್ಯಾಮಿಲಿ ಸಮೇತ ಬಂದು ವಾಚ್ ಮಾಡುವಂಥದ್ದು. And I think mainly for kids and parents this is a must watch film ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಪೇಡ್ ಪ್ರೀಮಿಯರ್ ಶೋ ತುಂಬಾ ಸಕ್ಸಸ್ಫುಲ್ ಆಗಿದೆ. ಆ, ಇದ್ರ ರಿಸಲ್ಟ್ ಏನಂತ ಬರೋ ಆಡಿಯನ್ಸ್ ತುಂಬಾ ಸಂತೋಷದಿಂದ ವ್ಯಕ್ತಪಡಿಸಿದ್ದಾರೆ. ಆ, ಪ್ರತಿಯೊಂದು ಸೀನ್ಗಳು, ಪ್ರತಿಯೊಂದು ಸಾಂಗ್ ಅಲ್ಲೂ ತುಂಬಾ ಕನೆಕ್ಟಿವಿಟಿಯಲ್ಲಿ ನೋಡಿ ಖುಷಿ ಪಟ್ಟಿದ್ದಾರೆ. ನಾವು ಎಲ್ಲೋ ಆಕ್ಷನ್ ಸಿನಿಮಾಗಳಿಗೆ ಬಂದಾಗ ಆ, ಎಲ್ಲೋ ಫೈಟ್ಸ್ ಗೆ ವಿಸಿಲ್ ಹೊಡೆಯೋದು ಮತ್ತೊಂದು ಇನ್ನು ನೋಡ್ತಾ ಇದ್ವಿ. ಬಟ್ ಇದ್ರ ಪ್ರತಿ ಸಾಂಗಿಗೂ ಕ್ಲಾಪ್ಸ್ ವಿಸಿಲ್ ಹೊಡಿತಾ ಇರೋದು ಈ ಸಿನಿಮಾದಲ್ಲೇ ನೋಡ್ತಾ ಇರೋದು. ಇದೊಂಥರ ವಿಶಿಷ್ಟತೆ. ಹಾಗೆ ಆ, ನನ್ನ ಗೆಳೆಯ ಜೊತೆಗೆ ಈ ಚಿತ್ರದ ನಿರ್ದೇಶಕ, ನಾಯಕ ನಟ ಎಲ್ಲವೂ ಆಗಿರೋದು, ಆ, ಇವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಚಿಕ್ಕದಾದ ಚೊಕ್ಕದಾದ ಪಾತ್ರ ಕೊಡ್ತೀನಿ ನೋಡಿ, ಅದ್ರ ಬಗ್ಗೆ ಹೆಂಗ್ ಹೇಳ್ತಾರೆ ಜನ ನೀವು ಅಂತ ಹೇಳಿದ್ರು. ಇವತ್ತು ಅವರು ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಇಡೀ ತಂಡ ಆ, ತುಂಬಾ ಸಪೋರ್ಟಿವ್ ಆಗಿ ಆ, ಆ, ಶ್ರಮ ವಹಿಸಿ ಈ ಕೆಲಸ ಮಾಡಿದ್ದಕ್ಕೆ ಇವತ್ತು ಆಡಿಯನ್ಸ್ ಕಣ್ಣಲ್ಲಿ ಏನ್ ರಿಯಾಕ್ಷನ್ಗಳು ನೋಡ್ತಾ ಇದೀವಲ್ಲ, ನೋಡ್ಬಿಟ್ಟು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆ, ಇದೇ ಐದನೇ ತಾರೀಕು ಎಲ್ಲ ಇಡೀ ಕರ್ನಾಟಕ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ಸಪೋರ್ಟ್ ಬೇಕು, ವರ್ಡ್ ಆಫ್ ಮೌತ್ ಆಗ್ಬೇಕು. ಆಮೇಲೆ ಇದು ಒಂಥರ ವಿಶಿಷ್ಟವಾದ ಸಿನಿಮಾಗಳು, ಅಪರೂಪದ ಸಿನಿಮಾಗಳು. ನಾವೆಲ್ಲ ಒಂದಷ್ಟು ಫೈಟ್ ಸಿನಿಮಾಗಳು ಮತ್ತೊಂದು ನೋಡ್ತಾ ಇರ್ತೀವಿ. ಬಟ್ ಈ ತರದ ಕಂಟೆಂಟ್ಗಳು ತುಂಬಾ ಅಪರೂಪ. ಹಾಗೆ ಈ ತರದ ಕಂಟೆಂಟ್ ಮೇಕರ್ಸ್ ಕೂಡ ತುಂಬಾ ಅಪರೂಪ. ಇವ್ರನ್ನ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಆ, ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಆ, ನಿಮ್ಮ ವರ್ಡ್ ಆಫ್ ಮೌತ್ ಎಲ್ಲರಿಗೂ ಹೇಳಿ. Thank you very much.